ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ ನಮ್ಮ ಮೊದಲ ಪ್ರೋಮೋ ಅಲ್ಲ, ಸಾರಿ, ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಆ್ಯಂಡ್ ಎರಡನೇ ಪ್ರೋಮೋದಲ್ಲಿ ಸೊ ಇಲ್ಲಿ ಡಬಲ್ ಎಲಿಮಿನೇಷನ್ ಅಂತ ಅಪ್ಡೇಟ್ ಬರ್ತಾ ಇದೆ. ಆ್ಯಂಡ್ ಅಫಿಷಿಯಲ್ ಆಗಿ ಮೆನ್ಷನ್ ಮಾಡಿರುವಂಥದ್ದು ಈ ವಾರ ಸೊ ಡಬಲ್ ಎಲಿಮಿನೇಷನ್ ಇರುತ್ತೆ. ಆ್ಯಂಡ್ ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಧ್ರುವಂತ್ ಎಲಿಮಿನೇಟ್ ಆಗಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಆ್ಯಂಡ್ ಇನ್ನೊಂದು ಯಾರೋ ಅಂತದನ್ನ ನೋಡಬೇಕಾಗತ್ತೆ, ಅದು ಮೇ ಬಿ. ಆ್ಯಂಡ್ ಈ ಪ್ರೋಮೋ ನೋಡ್ತಾ ಇದ್ರೆ ಸ್ವಲ್ಪ ಕನ್ಫ್ಯೂಷನ್ ಆ್ಯಂಡ್ ಸ್ವಲ್ಪ ಮಿಸ್ಲೀಡಿಂಗ್ ರೀತಿಯಲ್ಲಿ ಅನ್ನಿಸ್ತಾ ಇದೆ. Because ಅಲ್ಲಿ ನೋಡ್ತಾ ಇದ್ರೆ ಎರಡು ಟೈಮ್ ಲೈನಲ್ಲಿ ಈ ಪ್ರೋಮೋನ ಕಟ್ ಮಾಡಿದ್ದಾರೆ. ಒಂದು ಮಾರ್ನಿಂಗಲ್ಲೇ ಬೆಳಿಗ್ಗೆ ಏನು ಇರುತ್ತಲ್ಲ, ಸೊ ಅಲ್ಲೇ ಬಂದು ನಿಂತ್ಕೊಂತಾರೆ ಹೊರಗಡೆ ಎಲ್ಲ ಒಂದು ಸ್ಪರ್ಧಿಗಳು. ಸೊ ಆ ಟೈಮಲ್ಲಿ ಒಂದು ಎಲಿಮಿನೇಷನ್ ಆಗಿದೆ. ಜೊತೆಗೆ ಅದಾದಮೇಲೆ ನೈಟ್ ಒಂದು ಶಾರ್ಟ್ಗಳಿದೆ ನೋಡಿ. ಅಲ್ಲಿ ಫಸ್ಟಿಗೆ ಅಲ್ಲಿ ಬೆಳಿಗ್ಗೆ ಎದ್ದು ಬರ್ತಾರೆ ಸ್ಪರ್ಧಿಗಳೆಲ್ಲ ಗಾರ್ಡನ್ ಏರಿಯಾಕ್ಕೆ. ಅಲ್ಲಿ ಭಾಗ್ಯಲಕ್ಷ್ಮಿ ಟೀಮ್ ಬರುತ್ತೆ, ಸುಷ್ಮಾ ಅವರು ಇದ್ದಾರಲ್ಲ, ಪದೇ ಪದೇ ಅವ್ರನ್ನೇ ಕಳಿಸ್ತಿದಾರಪ್ಪ, ಅದು ಏನಕ್ಕೆ ಕಳಿಸ್ತಾರೋ ಗೊತ್ತಿಲ್ಲ, ಬೇರೆ ಯಾರು ಸಿಗಲ್ವಂತೆ ಅವ್ರಿಗೆ. ಓಕೆ, ಅವ್ರು ಬರ್ತಾರೆ ಬೆಳಗಿನ ಜಾವ. ಸೊ ಅದು ಒಂದು ಶಾರ್ಟ್ ಒಂದು ಟೈಮ್ ಲೈನ್ ಆದರೆ, ಇನ್ನೊಂದು ಟೈಮ್ ಲೈನಲ್ಲಿ ಪ್ರೇಮ್ ಅವ್ರು ಬರ್ತಾರಲ್ಲ, ಕೆ ಡಿ ಸಿನಿಮಾ ತಂಡದಿಂದ ರೀಷ್ಮಾ ಮತ್ತೆ ಪ್ರೇಮ್ ಬರ್ತಾರಲ್ಲ, ಸೊ ಅದು ನೈಟ್ದು ಇದೇ ಇದೆ ಅದು ಶಾರ್ಟ್ಸ್ಗಳು. ಮತ್ತೆ ಅಲ್ಲಿರುವಂಥ ಸ್ಪರ್ಧಿಗಳು ಕಾಸ್ಟ್ಯೂಮ್ ನೋಡ್ತಾ ಇದ್ರು ಕೂಡ ವೀಕೆಂಡ್ ಕಾಸ್ಟ್ಯೂಮಲ್ಲಿ ಇದ್ದಾರೆ. ನೈಟ್ ಅಲ್ಲಿ ಏನು ಸೆಕೆಂಡ್ ಹಾಫಲ್ಲಿ ಬರುತ್ತೆ ಆ ಒಂದು ಶಾರ್ಟ್ಗಳು. ಸೊ ಅಲ್ಲಿ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ ಇದು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಏನು ಶೂಟ್ ಆಗಿರುತ್ತೆ. ಸೊ ಮೇ ಬಿ ಅದು ನಿನ್ನೆನೇ ಆಗಿದೆ ಅಂತ ಅನ್ಕೊಂತೀನಿ. ಸೊ ಆ ಒಂದು ವಿಚಾರ ತಗೊಂಡ್ರೆ ಇಲ್ಲಿ ಡಬಲ್ ಎಲಿಮಿನೇಷನ್ ಆಗಿದೆ. ಒಂದು ಮಾರ್ನಿಂಗಲ್ಲಿ ಆಗುತ್ತೆ, ಇನ್ನೊಂದು ಸೊ ನೈಟಲ್ಲಿ ಆಗುತ್ತೆ. ಅಂದರೆ ಒಂದು ಇವತ್ತಿನ ಎಪಿಸೋಡಲ್ಲಿ ತೋರಿಸ್ತಾರೆ, ಶನಿವಾರದ ಎಪಿಸೋಡಲ್ಲಿ ಧ್ರುವಂತದ್ದು. ಆ್ಯಂಡ್ ನಾಳೆಗೆ ಮೇ ಬಿ ಇನ್ನೊಂದು ಎಲಿಮಿನೇಷನ್ ಇರುತ್ತಲ್ಲ, ಸೊ ಅದನ್ನು ತೋರಿಸ್ತಾರೆ ಅಂತ ಕ್ಲಿಯರಾಗಿ ಗೊತ್ತಾಗ್ತಾ ಇದೆ. ಆ್ಯಂಡ್ ಇದು ಟೈಮ್ ಲೈನ್ ತುಂಬ ಗ್ಯಾಪ್ ಇದೆ, ಒಂದೇ ಟೈಮಲ್ಲಿ ಆಗಿರುವಂಥದ್ದಲ್ಲ. ಅಲ್ಲಿ ಪ್ರೇಮ್ ಬಂದಿರುವಂಥದ್ದಾಗಿರ್ಬೋದು, ಆ್ಯಂಡ್ ನಮ್ಮ ಯಾರು ಭಾಗ್ಯಲಕ್ಷ್ಮಿ ಟೀಮಿಂದ ಸುಷ್ಮಾ ಅವರು ಬಂದಿದ್ದಾರಲ್ಲ, ಸೊ ಎರಡೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಇರುವಂಥ ಪ್ರೋಮೋ ಮೀನ್ಸ್ ಸೀನ್ಗಳನ್ನು ಕಟ್ ಮಾಡಿ ಒಂದರಲ್ಲಿ ಹಾಕಿದ್ದಾರೆ. ಓಕೆ, ಸೊ ಅಲ್ಲಿ ಸ್ಟಾರ್ಟಿಂಗಲ್ಲಿ ನೋಡ್ತಾ ಇದ್ರೆ ಅಲ್ಲಿ ಸಡನ್ ಆಗಿ ಬಿಗ್ ಬಾಸ್ ಅವರು ಕರೀತಾರೆ ಗಾರ್ಡನ್ ಏರಿಯಾಗೆ ಎಲ್ಲರನ್ನೂ ಕೂಡ. ಕರೆದಾದ್ಮೇಲೆ ಅಲ್ಲಿ ಡಬಲ್ ಎವಿಕ್ಷನ್ ಇದೆ ಅನ್ನೋ ರೀತಿಯಲ್ಲಿ ಕ್ಯಾಪ್ಟನ್ ಆದಂಥ ನಮ್ಮ ಗಿಲ್ಲಿ ಒಂದು ಕನ್ಫರ್ಮ್ ಆಗ್ತಾ ಇದೆ, ಕ್ಯಾಪ್ಟನ್ ಗಿಲ್ಲಿ ಆಗಿದ್ದಾರೆ ಅಂತ. ಆ್ಯಂಡ್ ಗಿಲ್ಲಿ ಅಲ್ಲಿ ಓಪನ್ ಮಾಡಿದ ತಕ್ಷಣ ಅಲ್ಲಿ ಡಬಲ್ ಎಲಿಮಿಷ್ ಮೀನ್ಸ್ ಎವಿಕ್ಷನ್ ಅಂತ ಬರುತ್ತೆ. ಅದಾದಮೇಲೆ ಅಲ್ಲಿ ನೋಡ್ತಾ ಇದ್ರ ಅಲ್ಲಿ ನಮ್ಮ ಭಾಗ್ಯಲಕ್ಷ್ಮಿ ಟೀಮಿಂದ ಸುಷ್ಮಾ ಅವರು ಬಂದಿದ್ದಾರೆ. ಆ್ಯಂಡ್ ಕೆ ಡಿ ಚಿತ್ರ ಚಿತ್ರತಂಡದಿಂದ ಅಲ್ಲಿ ರೀಷ್ಮಾ ಆ್ಯಂಡ್ ಯಾರು ನಮ್ಮ ಪ್ರೇಮ್ ಸರ್ ಬಂದಿದ್ದಾರೆ. ಆ್ಯಂಡ್ ಅಲ್ಲಿ ಪ್ರೇಮ್ ಸರ್ ಬಂದ ತಕ್ಷಣ ಗಿಲ್ಲಿ ನಾನೇ ಕ್ಯಾಪ್ಟನ್ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಆಡ್ತಿದ್ದಾನೆ. ನೀನು ಕ್ಯಾಪ್ಟನ್ ಒಳಗಡೆ ಬರೋದಿಲ್ಲ ಅನ್ನೋಂಥ ರೀತಿಯಲ್ಲಿ ಪ್ರೇಮ್ ಅವರು ಕೂಡ ಹೇಳ್ತಿದ್ದಾರೆ. ಆ್ಯಂಡ್ ಪ್ರೇಮ್ ಅವ್ರದ್ದು ಇವಾಗ ರೀಸ್ ನೆಕ್ಸ್ಟ್ ಅವ್ರದ್ದು ಸಿನಿಮಾ ಬರೋದಿದೆ, ಕೆ ಡಿ ಸಿನಿಮಾ. ಸೊ ಆ ಒಂದು ಪ್ರಮೋಷನ್ಗೆ ಬಂದಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಇದ್ರ ಜೊತೆಗೆ ಸುಷ್ಮಾ ಯಾರು ಸುಷ್ಮಾ ಇದ್ದಾರಲ್ಲ, ಅವ್ರು ಮೇ ಬಿ ಈ ಒಂದು ಎಲಿಮಿನೇಷನ್ ಪ್ರೊಸೆಸ್ನ ನಡೆಸ್ಕೊಳ್ಳಿಕ್ಕೆ ಅವರು ಕೂಡ ಬಂದಿರಬಹುದು ಅಂತ ಅನ್ಕೊಂತೀನಿ. ಓಕೆ, ಸೊ ಇದೆಲ್ಲ ಏನು ಗೆಸ್ಟ್ ಬಂದಿದ್ರು ಅದ್ರ ಬಗ್ಗೆ ಆಯಿತು. ಇವಾಗ ಎವಿಕ್ಷನ್ ಬಗ್ಗೆ ಮಾತಾಡೋಣ. ಎವಿಕ್ಷನ್ ಅನ್ನುವಂಥದ್ದು ಇಲ್ಲಿ ಮೇ ಬಿ ಎರಡು ಮೂರು ಹಂತದಲ್ಲಿ ನಡೆಯುತ್ತೆ ಅಂತ ಅನ್ಸುತ್ತೆ. ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಈ ವಾರ ನಾಮಿನೇಟ್ ಆಗಿರುವಂಥದ್ದು ಇಡೀ ಮನೆ ನಾಮಿನೇಟ್ ಆಗಿದೆ ಕಾವ್ಯ ಅವರನ್ನ ಬಿಟ್ಟು. ಓಕೆ, ಇನ್ನು ಉಳಿದಂಥ ಎಲ್ಲ ಸ್ಪರ್ಧಿಗಳು ಕೂಡ ನಾಮಿನೇಟ್ ಆಗಿರುವಂಥದ್ದು. ಆ್ಯಂಡ್ ಈ ಒಂದು ಎಲಿಮಿನೇಷನ್ ಪ್ರೊಸೆಸ್ ಇದೆಯಲ್ಲ, ಸೊ ಬೇರೆ ಬೇರೆ ಹಂತಗಳಲ್ಲಿ ನಡೆಯುತ್ತೆ. ಸ್ಟಾರ್ಟಿಂಗಲ್ಲಿ ನೋಡ್ತಾ ಇದ್ರಲ್ಲಿ ಕಾಫಿ ಮಗ್ ಇದೆಯಲ್ಲ, ಸೊ ಅದರಲ್ಲಿ ನೀರು ಹಾಕಿದ್ರೆ ಅಲ್ಲಿ ಚೇಂಜ್ ಆಗುತ್ತೆ ಕಲರ್, ಅಥವಾ ಅದೇನು ಡೇಂಜರ್ ಅಥವಾ ಸೇಫ್ ಅಂತ ಬರುತ್ತಲ್ಲ, ಸೊ ಆ ರೀತಿಯಲ್ಲಿ ಬರ್ತಿರುವಂಥದ್ದು. ಅದು ತುಂಬ ಇಂಟ್ರೆಸ್ಟಿಂಗ್ ಆಗಿ ಮೀನ್ಸ್ ಅದನ್ನ ಎಲಿಮಿನೇಷನ್ ಪ್ರೊಸೆಸ್ನ ಮಾಡ್ತಾ ಇದ್ರೆ ಆ ಕಾಫಿ ಮಗ್ ಒಳಗಡೆಗೆ ನೀರು ಹಾಕಿದ್ರೆ ಅಲ್ಲಿ ನೋಡಿ ಡೇಂಜರ್ ಆ್ಯಂಡ್ ಸೇಫ್ ಅಂತ ಬರುತ್ತೆ. ಸೊ ಅದರಲ್ಲಿ ಇವಾಗ ತೋರಿಸಿರುವಂಥದ್ರಲ್ಲಿ ಡೇಂಜರ್ ಅಂತಾನೆ ಅದು ಚೇಂಜ್ ಆಗ್ತಾ ಇದೆ. ಓಕೆ, ಸೊ ಆ ಒಂದು ಪ್ರೊಸೆಸ್ ಒಂದರಲ್ಲಿ ಕೆಲವೊಬ್ರು ಸೇವ್ ಆಗಿದ್ದಾರೆ, ಕೆಲವೊಬ್ರು ಡೇಂಜರ್ ಝೋನ್ ಇದ್ದಾರೆ. ಆ್ಯಂಡ್ ಇನ್ನೊಂದು ಅಂತಾರೆ ಬೋರ್ಡ್ ಮೇಲೆ ಸೊ ಎಲ್ಲೋ ಒಂದು ಪೇಂಟಿಂದ ಸೊ ಅಲ್ಲಿ ಪೇಂಟ್ ಮಾಡಿದ್ರೆ ಸೊ ಅಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ ಯಾರು ಸೇಫ್ ಇದ್ದಾರೆ, ಯಾರು ಡೇಂಜರ್ ಇದ್ದಾರೆ ಅಂತ. ಸೊ ಅಲ್ಲಿ ರಕ್ಷಿತಾ ಆ್ಯಂಡ್ ರಾಶಿಕಾ ಇಬ್ಬರು ಕೂಡ ಡೇಂಜರ್ ಅಂತ ತೋರಿಸ್ತಾ ಇದೆ. ಸೊ ಈ ರೀತಿಯಲ್ಲಿ ಪ್ರೊಸೆಸ್ನ ಮಾಡ್ತಿದ್ದಾರೆ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಓಕೆ, ಸೊ ನಾರ್ಮಲ್ ಆಗಿ ಸೇಫು ಡೇಂಜರ್ ಅಂತ ಹೇಳಿದ್ದೇನೆ. ಸೊ ಈ ರೀತಿಯಲ್ಲಿ ಆಕ್ಟಿವಿಟಿ ಅಥವಾ ಒಂದು ಚಟುವಟಿಕೆ ರೂಪದಲ್ಲಿ ಏನು ಇದನ್ನ ತೊಗೊಂಡು ಬಂದಿದ್ದಾರೆ. ಸೊ ಇದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಹೇಳ್ತೀನಿ. ಇದು ಎರಡು ರೀತಿಯಲ್ಲಿ ಆಯಿತು. ಆ್ಯಂಡ್ ಇದಾದ್ಮೇಲೆ ಅಲ್ಲಿ ಬಾಟಮ್ ಫೋರಲ್ಲಿ ಇರೋವಂಥದ್ದು ನೋಡ್ತಾ ಇದ್ದೀರಾ ನೀವು. ಅಲ್ಲಿ ನಮ್ಮ ರಾಶಿಕಾ, ಧ್ರುವಂತ್, ಸೂರಜ್ ಆ್ಯಂಡ್ ಸ್ಪಂದನ. ಸೊ ಈ ನಾಲ್ಕು ಜನ ಬಾಟಮ್ ಫೋರ್ಗೆ ಬಂದು ನಿಂತ್ಕೊಂಡಿದ್ದಾರೆ. ಆ್ಯಂಡ್ ಈ ಬಾಟಮ್ ಫೋರ್ ಯಾರು ನಿಂತ್ಕೊಂಡಿದಾರಲ್ಲ, ಸೊ ಈ ಥರದ ಪ್ರೊಸೆಸ್ಸು ಲಾಸ್ಟ್ ಸೀಸನ್ ಹತ್ತರಲ್ಲಿ ಅಂತ ಅನ್ಸುತ್ತೆ. ಸೊ ವಿನಯ್ನ ಎಲಿಮಿನೇಟ್ ಮಾಡ್ತಾರೆ ಗೊತ್ತಾ ನಿಮಗೆ, ಸೊ ಫೈನಾಲೆ ದಿನ. ಸೊ ಆ ರೀ ಅಲ್ಲೂ ಕೂಡ ಇದೇ ರೀತಿಯಲ್ಲೇ ಮಾಡಿರುವಂಥದ್ದು. ಒಬ್ಬರು ಅಲ್ಲಿಂದ ಏನು ಸರ್ಕಲ್ ಆಗಿ ತಿರುಗ್ತಾ ಇರುತ್ತೆ, ಅದು ಆ ಒಂದು ಏನು ಹಲಿಗೆ ರೀತಿಯಲ್ಲಿ ಹಾಕಿರ್ತಾರಲ್ಲ, ಸೊ ಅದು ತಿರುಗ್ತಾ ಇರುತ್ತೆ. ಸೊ ಒಬ್ಬರು ಅಲ್ಲಿಂದ ಎಕ್ಸಿಟ್ ಆಗ್ಬಿಡ್ತಾರೆ ಡೈರೆಕ್ಟಾಗಿ ಹಾಗೇನೆ. ಸೊ ಅವ್ರು ಮತ್ತೆ ಮನೆ ಒಳಗೆ ಬರೋಕ್ಕೆ ಚಾನ್ಸೇ ಇಲ್ಲ. ಸೊ ಅದರಲ್ಲಿ ಅಲ್ಲೇನು ರೊಟೇಟ್ ಆಗ್ತಾ ಇದೆ, ಸೊ ಅಲ್ಲಿ ಧ್ರುವಂತ್ ಅವರು ಎಲಿಮಿನೇಟ್ ಆಗಿದ್ದಾರೆ. ಮಾರ್ನಿಂಗ್ ಏನು ಎಲಿಮಿನೇಷನ್ ನಡೆಯುತ್ತಲ್ಲ, ಸೊ ಅದರಲ್ಲಿ ಧ್ರುವಂತ್ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತ ಆ್ಯಸ್ ಪರ್ ಪ್ರೋಮೋ ಅನ್ನಿಸ್ತಾ ಇದೆ. ಅಥವಾ ಇದೇನಾದರೂ ಇನ್ನು ಇನ್ನೂ ಟ್ವಿಸ್ಟ್ ಇದೆಯಾ ಅನ್ನೋದನ್ನ ಎಪಿಸೋಡ್ ನೋಡಿದಾಗಲೇ ಗೊತ್ತಾಗುವಂಥದ್ದು. ಆ್ಯಂಡ್ ಇದರಲ್ಲಿ ನೋಡ್ತಾ ಇರಬೇಕಾದ್ರೆ ನನ್ನ ಪ್ರಕಾರ ಧ್ರುವಂತ್ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತ ಅನ್ಸುತ್ತೆ. ನಾನು ಅನ್ಕೊಂಡಿದ್ದೆ ಮೇ ಬಿ ಇನ್ನೊಂದು ವಾರ ಎರಡು ವಾರ ತೊಗೊಂಡು ಹೋಗ್ಬೋದು ಅಂತ. ಇನ್ ಕೇಸ್ ಹಂಡ್ರೆಡ್ ಡೇಸ್ ಇಲ್ಲ ಅಂತಂದರೆ, ಮೀನ್ಸ್ ಫಿನಾಲೆ ಇಲ್ಲ ಅಂತಂದರೆ, ಸೊ ಇನ್ನೊಂದು ಸ್ವಲ್ಪ ದಿನ ಹೋಗ್ಬೋದು ಅನ್ಕೊಂಡಿದ್ದೆ. ಮೇ ಬಿ ಹಂಡ್ರೆಡ್ ಡೇಸ್ಗೆ ಈ ಸೀಸನ್ ಎಂಡ್ ಮಾಡಿದ್ರೆ ಖಂಡಿತವಾಗ್ಲೂ ಧ್ರುವಂತ್ ಹೋಗಿದ್ದು ನನಗೇನು ಸರ್ಪ್ರೈಸ್ ಅಂತ ಅನಿಸ್ಲಿಲ್ಲ. ನನ್ನ ಪ್ರಕಾರ ಇಲ್ಲಿವರೆಗೂ ಬಂದಿದ್ದೆ ಒಂದು ರೀತಿಯಲ್ಲಿ ದೊಡ್ಡ ವಿಷಯ ಅಂತ ನನಗನ್ಸುತ್ತೆ. Because last ಒಂದು ಟೂ ತ್ರೀ ವೀಕ್ಸಿಂದನೇ ಅವರು ಜಾಸ್ತಿ ಒಂದು ಅಂದರೆ ಆಡಲಿಕ್ಕೆ ಇನ್ವಾಲ್ವ್ಮೆಂಟ್ ತೋರಿಸಿರುವಂಥದ್ದು, ಅಥವಾ ಏನೋ ಅವ್ರ ಆಟದಲ್ಲಿ ಒಂದು ಸ್ವಲ್ಪ ಏನೋ ಒಂದು ಹೊಸತನ ತಂದಿರುವಂಥದ್ದು. ಅದಕ್ಕಿಂತ ಮುಂಚೆ ಅವ್ರು ನಾರ್ಮಲಾಗಿ ಇದ್ದರು, ಇವತ್ತು ನಾಳೆ ಹೋಗೋ, ಇವತ್ತು ಈ ವೀಕು ನೆಕ್ಸ್ಟ್ ವೀಕ್ ಹೋಗೋ ರೇಂಜಲ್ಲಿ ಇದ್ದಂಥವ್ರು. ಸೊ ಆಟದಲ್ಲಿ ಒಂದು ಸ್ವಲ್ಪ ಏನೋ ವಿಭಿನ್ನತೆ ತಂದಿದ್ದಕ್ಕೆ, ಟ್ವಿಸ್ಟ್ಗಳನ್ನ ತೊಗೊಂಡು ಬಂದಿದ್ದಕ್ಕೆ ಸೊ ಇಲ್ಲಿವರೆಗೂ ಕೂಡ ತೊಗೊಂಡು ಬಂದರು ಅಂತ ನನಗನ್ಸುತ್ತೆ. ಸೊ ಅವರು ಹಂಡ್ರೆಡ್ ಡೇಸ್ ಈ ಫಿನಾಲೆ ಇತ್ತು ಅಂತಂದರೆ ಖಂಡಿತವಾಗ್ಲೂ ಹೋಗೋದ್ರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ ಅಂತ ನನಗನ್ಸುತ್ತೆ. ಆ್ಯಂಡ್ ಇದಾದ್ಮೇಲೆ ಇವಾಗೇನು ರಾಶಿಕಾ ಆ್ಯಂಡ್ ಸೂರಜ್, ಸ್ಪಂದನ ಇವ್ರು ಸದ್ಯಕ್ಕೆ ಸೇಫ್ ಝೋನಲ್ಲಿ ಇರ್ತಾರೆ. ಬಟ್ ಇವ್ರು ಹಂಡ್ರೆಡ್ ಪರ್ಸೆಂಟ್ ಸೇಫ್ ಅಲ್ಲ. ಸೊ ಈ ಯಾರ್ಯಾರು ಸೇಫ್ ಆಗಿದ್ದಾರೆ ಈ ಸೂರಜ್ ಸಾರಿ ನಮ್ಮ ಧ್ರುವಂತ್ ಅವ್ರನ್ನ ಬಿಟ್ಟು ಅಗೇನ್ ಇವ್ರ ಮಧ್ಯೆ ಮತ್ತೆ ನಡೆಯುತ್ತೆ ಸಂಡೇ ಎಪಿಸೋಡಲ್ಲಿ, ನಾಳೆ ಎಪಿಸೋಡಲ್ಲಿ ಅಗೇನ್ ಯಾರು ಸೇವ್ ಆಗ್ತಾರೆ, ಯಾರು ಎಲಿಮಿನೇಟ್ ಆಗ್ತಾರೆ ಅಂತದ್ದು. ನನ್ನ ಪ್ರಕಾರ ತಗೊಳಕ್ ಹೋದ್ರೆ ಮೇ ಬಿ ಈ ಸಾರಿ ಧ್ರುವಂತ್ ಹೋದ್ರೆ ಜೊತೆಗೆ ಸ್ಪಂದನ ಅವ್ರ ಸೂರಜ್, ಸೊ ಇವರು ಇಬ್ಬರಲ್ಲಿ ಒಬ್ಬರು ಹೋಗಬಹುದು ಅಂತ ನನಗನ್ಸುತ್ತೆ. ಒಂದು ಧ್ರುವಂತು, ಇನ್ನೊಂದು ಸೂರಜ್ ಆ್ಯಂಡ್ ಸ್ಪಂದನ. ಸೊ ಇವರಿಬ್ಬರಲ್ಲಿ ಒಬ್ಬರು ಎಲಿಮಿನೇಟ್ ಆಗ್ಬೋದು ಅಂತ ನನಗನ್ಸುತ್ತೆ. ಸೊ ನೋಡೋಣ, ಹೇಳಲಿಕ್ಕಾಗಲ್ಲ. ಇನ್ನು ಯಾವುದಾದ್ರೂ ಸ್ಟ್ರಾಂಗ್ ಆಗಿರುವಂಥ ಒಂದು ಸ್ಟ್ರಾಂಗ್ ಅಂತ ಹೇಳಲಿಕ್ಕಾಗಿಲ್ಲ. ಧನುಷು ಹೋಗ್ಬೋದು, ರಘು ಕೂಡ ಹೋಗ್ಬೋದು. ನನಗೆ ಅನಿಸ್ತಾ ಇದೆ ಧನುಷ್ಗೂ ಕೂಡ ಎಲ್ಲಿ ಓಟ್ ಬರ್ತಿದ್ದಾವೆ ಅಂತಲೇ ಅರ್ಥ ಆಗ್ತಿಲ್ಲ ನನಗೆ. ಬಿಗ್ ಬಾಸ್ ಮನೆ ಒಳಗಡೆಗಳು ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಅವ್ರ ಬಗ್ಗೆ ಅವ್ರ ಮೇಲೆ ನಿರೀಕ್ಷೆಗಳಿತ್ತು. ಟಾಸ್ಕ್ ಆಡ್ತಾರೆ, ಎಲ್ಲ ಆಡ್ತಾರೆ, ಓಕೆ. ಇನ್ವಾಲ್ವ್ಮೆಂಟ್ ಅಂತ ಬಂದಾಗಾದ್ರೂ ಆಗಿರ್ಬೋದು, ಎಂಟರ್ಟೈನ್ಮೆಂಟ್ ಅಂತ ಬಂದಾಗಾದ್ರೂ ಆಗಿರ್ಬೋದು, ಧನುಷ್ ಎಲ್ಲೂ ಕೂಡ ನನಗೆ ಸ್ಟ್ರಾಂಗ್ ಅಂತ ಅನ್ನಿಸ್ತಾನೆ ಇಲ್ಲ. ಓಕೆ, ಇನ್ನೂ ಮಾಡ್ತಾರೆ, ಇನ್ನೂ ಏನೋ ಟ್ರೈ ಮೀನ್ಸ್ ಅದು ಆಟದಲ್ಲಿ ಇನ್ನೂ ಬರ್ತಾರೆ ಅಂತ ಅನ್ಕೊಂತಿದೀವಿ, ಬಟ್ ಎಲ್ಲೂ ಕಾಣಿಸ್ತಾ ಇಲ್ಲ. ಆ್ಯಂಡ್ ಮಾಳು ಅಂತ ಬಂದಾಗ ಓಟ್ ಬಿಟ್ಟರೆ ಇನ್ನೇನೂ ಇಲ್ಲ. ಓಕೆ, ನಾನು ಇವಾಗಲೂ ಹೇಳ್ತಾ ಇದ್ದೀನಿ ಉತ್ತರ ಕರ್ನಾಟಕ ಕಡೆಯಿಂದ ಅಂತಂದಾಗ. ಸೊ ಇನ್ನೊಂದು ಸ್ಟ್ರಾಂಗ್ ಆಗಿರುವಂಥ ಒಂದು ಕಂಟೆಸ್ಟೆಂಟ್ ಬರಬೇಕಾಗಿತ್ತು. ನನ್ನ ಪ್ರಕಾರ ಮಾಳು ನಿಜವಾಗ್ಲೂ ವೇಸ್ಟ್ ಮಾಡ್ಕೊಂಡ್ಬಿಟ್ರು ಆ ಒಂದು ಅಪರ್ಚುನಿಟಿ ಅಂತ ನನಗನ್ಸುತ್ತೆ. ಸೊ ಬೇರೆಯವ್ರಿಗೆ ಸಿಕ್ಕಿದ್ರೆ ಅಟ್ಲೀಸ್ಟ್ ಇನ್ನೊಂದು ಒಳ್ಳೆ ಆಪರ್ಚುನಿಟಿ ಅವರು ಸಿಕ್ಕಿರೋವಂಥದ್ದು, ಅವರು ಕೂಡ ಅಂಥದ್ದು ಏನು ಮಾಡ್ತಾ ಇಲ್ಲ. ಆ್ಯಂಡ್ ರಾಶಿಕಾ ನನ್ನ ಪ್ರಕಾರ ಚೆನ್ನಾಗಿ ಆಡ್ತಿದ್ದಾರೆ, ಬಟ್ ಬಾಟಮ್ ಫೋರ್ಗೆ ಅವ್ರು ಏನಕ್ಕೆ ಬಂದಿದ್ದಾರೆ ಅರ್ಥ ಆಗ್ತಿಲ್ಲ ನನಗೆ. ಆ್ಯಂಡ್ ಸ್ಪಂದನ ಅಗೇನ್ ಸ್ಟಾರ್ಟಿಂಗಲ್ಲಿ ತುಂಬ ಅಂದರೆ ತುಂಬ ಡಲ್ ಇದ್ರು, ಬಟ್ ರೀಸೆಂಟ್ ನೋಡ್ತಾ ಇದ್ರೆ ಟಾಸ್ಕ್ ಅಂತ ಬಂದಾಗ ಪರ್ಫಾರ್ಮ್ ಮಾಡ್ತಿದ್ದಾರೆ, ಅಷ್ಟೊಂದು ಹೊರಗಡೆ ಪೋರ್ಟ್ರೆ ಆಗ್ತಿದೆ ಅಲ್ಲ. ಸೊ ಆ ಒಂದು ರೇಂಜಿಗೆ ಕಳಪೇನಿಲ್ಲ, ಬಟ್ ಅದೊಂದು ರೀತಿಯಲ್ಲಿ ಬ್ಯಾಡ್ ಆಗಿ ಹೊರಗಡೆ ಹೋಗ್ತಾ ಇದೆ. ಗೊತ್ತಿಲ್ಲ, ಸ್ಪಂದನ ಅಂತ ಬಂದಾಗ ರೀಸೆಂಟ್ ಒಂದು ಟೂ ತ್ರೀ ವೀಕ್ಸಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆಗೂ ಟ್ರೈ ಮಾಡ್ತಿದ್ದಾರೆ, ಮಾತಾಡ್ತಿದ್ದಾರೆ, ಟಾಸ್ಕು ಅಂತ ಬಂದಾಗ ಆಡ್ತಿದ್ದಾರೆ, ಎಫರ್ಟ್ ಡ್ರಮ್ ಟಾಸ್ಕಲ್ಲಿ ಕೂಡ ನೋಡಿದ್ವಿ ನಾವು, ತುಂಬ ಎಫರ್ಟ್ ಹಾಕಿದ್ದಾರೆ. ಸೊ ಅವರು ಏನಕ್ಕೆ ಇವಾಗ ಬಾಟಮ್ ಫೋರ್ಗೆ ಬಂದಿದ್ದಾರೆ ಅಂತಂದರೆ ಮೇ ಬಿ ಅದೇ ಸ್ವಲ್ಪ ಹೊರಗಡೆ ಸಿಕ್ಕಾಪಟ್ಟೆ ನೆಗೆಟಿವಿಟಿ ಸ್ಪ್ರೆಡ್ ಆಗಿದೆ, ಅಂದರೆ ಸುಮ್ಮನೆ ದಂಡಪಿಂಡ ಅನ್ನುವಂಥದ್ದು ಕೆಲವೊಂದು ವಿಚಾರದಲ್ಲಿ. ಸೊ ಅದೊಂದು ಬಂದಿದೆ. ಆ್ಯಂಡ್ ಸೂರಜ್ ಅಂತ ಬಂದಾಗ ಕೂಡ ಅಷ್ಟೇ, ಅವ್ರ ಮನೆ ಒಳಗಡೆಗೆ ಸ್ವಲ್ಪ ಇನ್ನೊಂಚೂರು ಜನ ಎಲ್ಲರ ಜೊತೆಗೂ ಬೆರಿಬೇಕು, ಅದು ಒಂದು ಮೈನಸ್ ಇದೆ ಬಿಟ್ಟರೆ ಅವ್ರಿಗೆ. ಆ್ಯಂಡ್ ಆಟ ಅಂತ ಬಂದಾಗ ಆಡ್ತಾರೆ, ಆ್ಯಂಡ್ ಒಪಿನಿಯನ್ ಹೇಳಬೇಕು ಅಂದಾಗ ಶೇರ್ ಮಾಡ್ತಾರೆ, ಸ್ಟ್ಯಾಂಡ್ ತೊಗೋಬೇಕು ಅಂದಾಗ ತಗೊಂತಾರೆ. ಓಕೆ, ಅದೇ ಯಾರ್ಯಾರು ಕೆಲವರು ಅನ್ಡಿಸರ್ವಿಂಗ್ ಇದ್ದಾರೆ, ಓಟ್ಗಳ ಕಾರಣದಿಂದಾಗಿ ಸೇವ್ ಆಗ್ತಿದ್ದಾರೆ, ಯಾರ್ಯಾರು ಕೆಲವರು ಡಿಸರ್ವಿಂಗ್ ಅಂತ ಅನಿಸ್ತಾ ಇದೆ, ಸೊ ಅವರು ಮೇ ಬಿ ಮನೆ ಹೋಗುವಂಥ ಚಾನ್ಸಸ್ ಇದೆ ಅಂತ ನನಗನ್ಸುತ್ತೆ. ಆ್ಯಂಡ್ ಕೆಲವರು ಚಾನಲ್ ಕೋಟಾದಿಂದ ಕೂಡ ಇರಬಹುದೇನೋ, ಇಲ್ಲ ಅಂತ ಹೇಳಿಕ್ಕಾಗಲ್ಲ. Because ಧನುಷ್ಗೆ ನಾನು ಎಲ್ಲೂ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಅಷ್ಟೊಂದು ವೋಟಿಂಗ್ ಆಗುವಂಥದ್ದು, ವೋಟಿಂಗಲ್ಲೂ ಕೂಡ ನಾನು ಎಲ್ಲೂ ಕೂಡ ನೋಡಿಲ್ಲ. ಫಸ್ಟ್ ಆಫ್ ಆಲ್ ಅವರಿಗೆ ಲೆಕ್ಕಕ್ಕೆ ತಗೊತಾ ಇಲ್ಲ. ಇವಾಗ ಕಾವ್ಯ, ಗಿಲ್ಲಿ, ಸೊ ಅಶ್ವಿನಿ, ಸೊ ರಾಶಿಕಾ ಅವ್ರದ್ದೆಲ್ಲ ಈ ಪೋಲಲ್ಲೆಲ್ಲ ವೋಟಿಂಗಲ್ಲಿ ಕನ್ಸಿಡರ್ ಮಾಡ್ತಾರೆ, ಧನುಷ್ ಕನ್ಸಿಡರೇ ಮಾಡಲ್ಲ, ಅವ್ರಿಗೆ ವೋಟಿಂಗ್ ಇದರಲ್ಲೇ ಇಡೋದೇ ಇಲ್ಲ ಅವ್ರಿಗೆ. ಸೊ ಈ ಥರದ್ದಲ್ಲಿ ಸೊ ಅವ್ರು ಹೆಂಗೆ ಇನ್ನೂ ಡಿಸರ್ವಿಂಗ್ ಇದ್ದಾರೆ ಬಿಗ್ ಬಾಸ್ ಮನೆ ಒಳಗಡೆ ಅಂತ ನನಗಂತೂ ಅರ್ಥ ಆಗ್ತಿಲ್ಲ. ಆ್ಯಂಡ್ ರಘು ಕೂಡ ಅಷ್ಟೇ, ಸೊ ಅವರು ಕೂಡ ಹೋದರೆ ಆಶ್ಚರ್ಯ ಪಡುವಂಥದ್ದು ಏನು ಇಲ್ಲ ಅಂತ ನನಗನ್ಸುತ್ತೆ. ಕೆಲವರು ಗಿಲ್ಲಿ ಸುತ್ತಮುತ್ತ ಇದ್ದಾರೆ ಅನ್ನೋದಕ್ಕೋಸ್ಕರನೇ ಹೈಲೈಟ್ ಆಗ್ತಿದ್ದಾರೆ. ಅದು ಗಿಲ್ಲಿ ಸುತ್ತಮುತ್ತ ಇಲ್ಲ ಅಂತಂದರೆ ಖಂಡಿತವಾಗ್ಲೂ ನನ್ನ ಪ್ರಕಾರ ಅವರು ಅಲ್ಲಿ ಬರೋದಕ್ಕೂ ಚಾನ್ಸ್ ಇಲ್ಲ ಅಂತ ನನಗನ್ಸುತ್ತಪ್ಪ. ಓಕೆ, ಹತ್ರನೂ ಗಿಲ್ಲಿನ ಹತ್ರಕ್ಕೂ. ಓಕೆ, ಇದಾದ್ಮೇಲೆ ಅಲ್ಲಿ ಕಾವ್ಯ ಅವರ ಫ್ಯಾಮಿಲಿ ರೀ ಎಂಟ್ರಿ ಕೆಲವರು ಇದ ಇದೆ ಅಂತ ಹೇಳ್ತಾರೆ, ಕೆಲವರು ಇಲ್ಲ ಅಂತ ಹೇಳ್ತಿದ್ದಾರೆ. ಅದು ಎಪಿಸೋಡ್ ನೋಡಿದಾಗಲೇ ಗೊತ್ತಾಗುವಂಥದ್ದು ಇದೆಯಾ ಇಲ್ವಾ ಅನ್ನೋಂಥದ್ದು. ಓಕೆ, ಸೊ ನಿಮ್ಗೇನು ಅನ್ಸುತ್ತೆ ಸೊ ಧ್ರುವಂತ ಅವರ ಎಲಿಮಿನೇಷನ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಆ್ಯಂಡ್ ಈ ಎಲಿಮಿನೇಷನ್ ಪ್ರೊಸೆಸ್ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಬಾಯ್.